ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ RCBಯ ಪ್ರೊಬ್ಯಾಬಲ್ ರಿಟೆನ್ಷನ್ ಯಾರ್ಯಾರು ಇರ್ಬೋದು IPL 2026ಗೆ ಅಂತ ಪ್ರೊಬ್ಯಾಬಲ್ ಲೀಸ್ಟನ್ನು ನೋಡ್ಕೊಂಡು ಬರೋಣ. ಅದಕ್ಕೆ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ರಿಟೆನ್ಷನ್ ಯಾರ್ಯಾರನ್ನ ಮಾಡ್ಕೋತಾರೆ ಅಂತ 15ಕ್ಕೆ ತಿಳಿಸ್ತಾರಂತೆ. ಅದಕ್ಕೂ ಮೊದಲು ಪ್ರೊಬ್ಯಾಬಲ್ ಆಗಿ ಯಾರ್ಯಾರನ್ನ ರಿಟೈನ್ ಮಾಡ್ಕೋಬೋದು ಅಂತ ಒಂದು ಲೀಸ್ಟನ್ನು ನೋಡಿಬಿಡೋಣ. ಸೊ IPL 2026ಗೆ RCBಯ ಪ್ರೊಬ್ಯಾಬಲ್ ರಿಟೆನೇಷನ್ ಈ ರೀತಿ ಇರ್ಬೋದು: ರಜತ್ ಪಾಟಿದಾರ್, ವಿರಾಟ್ ಕೊಹ್ಲಿ, ಫಿಲಿಪ್ ಸಾಲ್ಟ್, ಸ್ವಸ್ತಿಕ್ ಚಿಕಾರಾ, ಜಿತೇಶ್ ಶರ್ಮಾ, Tim David, Krunal Pandya, Jacob Bethell, Romario Shepherd, Swapnil Singh, Josh Hazlewood, Suyash Sharma, Bhuvneshwar Kumar, Nuwan Thushara, Abhinandan Singh ಮತ್ತು ದೇವದತ್ ಪಡಿಕಲನ್ನ ರಿಟೈನೇ ಮಾಡ್ಕೊಬೋದು ಅಂತ ಅನಿಸ್ತಾ ಇದೆ. ಲಿಯಾಮ್ ಲಿವಿಂಗ್ ಸ್ಟೋನ್ 50-50 ಅಂತಲೇ ಹೇಳ್ಬೋದು. ರಿಟೈನು ಮಾಡ್ಕೊಬೋದು, ರಿಲೀಸು ಮಾಡ್ಬೋದು. ಸೊ ಟೀಮ್ನ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಇನ್ನು ರಿಲೀಸ್ ಯಾರನ್ನ ಮಾಡ್ಬೋದು ಅಂತ ಹೇಳಿದ್ರೆ ರಸಿಕ್ ಸಲಾಂ, ಮನೋಜ್ ಭಾಂಡಗೆ, ಲುಂಗಿ ಎನ್ಗಿಡಿ, ಮೋಹಿತ್ ರಾಠಿ, ಬ್ಲೆಸ್ಸಿಂಗ್ ಮುಜರ್ಬಾನಿ ಮತ್ತು ಟಿಮ್ ಸೇಫರ್ಟ್ ಟೆಂಪ್ರವರಿ ರಿಪ್ಲೇಸ್ಮೆಂಟ್ ಆಗಿ ಬಂದಿದ್ದರು. ಅವ್ರನ್ನ ರಿಟೈನ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅನಿಸುತ್ತೆ ಮೋಸ್ಟ್ ಪ್ರಾಬಬ್ಲಿ. ಸೊ ಅವ್ರನ್ನು ಬಿಡ್ತಾರೆ. ಮಯಾಂಕ್ ಅಗರ್ವಾಲ್ನ ಬಿಡ್ಬೋದು, ಯಶ್ ದಯಾಳ್ ಅವ್ರನ್ನು ಕೂಡ ಬಿಡ್ಬೋದು. ಸೊ ಓಲ್ಡ್ ಟೀಮನ್ನೇ ಚೆನ್ನಾಗಿ ಬಿಲ್ಡ್ ಮಾಡ್ಕೊಬೋದು ಈ ಸೀಸನ್ಗೂ ಕೂಡ ಅಂತ ಅನಿಸ್ತಾ ಇದೆ. ಅವರನ್ನೇ ಉಳಿಸ್ಕೊಂಡು ಅದೇ ಟೀಮನ್ನು ಇನ್ನೊಮ್ಮೆ ಕಟ್ಬೋದು ಅಂತ ಅನಿಸ್ತಾ ಇದೆ. Most probably left hand fast bowler ಹುಡುಕ್ಬೋದು ಯಶ್ ದಯಾಳ್ ಅವ್ರನ್ನ ಬಿಟ್ಟು ಅಂತ ಅನಿಸ್ತಾ ಇದೆ. ಯಾರ ಕಡೆ ನೋಡ್ತಾರೆ ಅಂತ ನೋಡಬೇಕು. ಮೋಸ್ಟ್ ಪ್ರಾಬಬ್ಲಿ ಅದು ಆ ಥರನೇ ನೋಡ್ಬೋದು. ಆಲ್ರೌಂಡರ್ ನೋಡ್ಬೋದು. ಮೇಯ್ನಾಗಿ ಹೇಳಬೇಕು ಅಂದರೆ ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್ ಸಿಕ್ಕಿದ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಕೆಲವಾರು ರಿಪೋರ್ಟ್ಗಳು ರಸೆಲ್ನ ಟಾರ್ಗೆಟ್ ಮಾಡ್ಬೋದು ಅಂತ ಕೂಡ ಹೇಳ್ತಾ ಇದ್ದಾರೆ, ಇನ್ ಕೇಸ್ ಏನಾದರೂ KKR ಅವ್ರನ್ನ ಬಿಟ್ಟರೆ. ಸೊ ಹಾಗಾಗಿ ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್ನ ಹುಡುಕ್ಬೋದು ಈ ಮಿನಿ ಆಕ್ಷನ್ನಲ್ಲಿ. ನೋಡೋಣ RCB ಯಾರನ್ನು ರಿಟೈನ್ ಮಾಡ್ಕೊಳ್ತಾರೆ ಅಂತ 15 ನವೆಂಬರಂದು ಅದು ಗೊತ್ತಾಗುತ್ತೆ. ಸೊ ಈ ಟೀಮೇ ರಿಟೈನ್ ಮಾಡಿಕೊಂಡ್ರು ಆಶ್ಚರ್ಯ ಏನಿಲ್ಲ, ಯಾಕಂದರೆ ಚಾಂಪಿಯನ್ ಟೀಮ್ ಇದು. ಹಾಗಾಗಿ ಈ ಟೀಮನ್ನೇ ಮತ್ತೊಮ್ಮೆ ಬಿಲ್ಡ್ ಮಾಡೋದಕ್ಕೆ ನೋಡ್ಬೋದು. ಒಂದೆರಡು ಪ್ರೊಬೆಬಲ್ ಫಾಸ್ಟ್ ಬೌಲಿಂಗ್ ಆಪ್ಷನ್ ಅಥವಾ ಫಾಸ್ಟ್ ಬೌಲಿಂಗ್ ಆಲ್ರೌಂಡರನ್ನು ಹುಡ್ಕೋ ಮುಖಾಂತರ ಈ 2026ಕ್ಕೆ ಟೀಮನ್ನು ಬಿಲ್ಡ್ ಮಾಡ್ಬೋದು RCB ಅಂತ ಅನಿಸ್ತಾ ಇದೆ. ಸೊ ನಿಮ್ಮ ಪ್ರಕಾರ ಏನು ಅನಿಸ್ತಾ ಇದೆ? ರಿಟೈನೇಷನ್ ಹೇಗೆ ಮಾಡ್ಬೋದು? ನಿಮ್ಮ ಒಂದು ರಿಟೈನೇಷನ್ ಲೀಸ್ಟನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡೋಣ ಯಾರು ರಿಟೈನ್ ಆಗ್ಬೋದು, ಯಾರು ರಿಟೈನ್ ಆಗಲಿಕ್ಕಿಲ್ಲ ಅಂತ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. ಇದೇ ರೀತಿ ಬೇರೆ ತಂಡದ ಪ್ರೊಬ್ಯಾಬಲ್ ರಿಟೈನೇಷನ್ ಲೀಸ್ಟ್ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. Thank you.